ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ Loki Sanchari ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತೊಂದು ವಿಶೇಷವಾದ ಜಾಗಕ್ಕೆ ಬಂದಿದ್ದೀನಿ. ಬನ್ನಿ, ಒಬ್ಬರು ಅಜ್ಜಿ ಹೋಟ್ಲು, ಚಿಕ್ಕತಾಯಮ್ಮ ಅಂತ ಅವ್ರ ಹೆಸರು, ಅವ್ರ ಹೋಟ್ಲು ಕರ್ಕೊಂಡು ಹೋಗ್ತಿದ್ದೀನಿ. ಹಾಂ,
ಇನ್ನೊಂದು ಸ್ವಲ್ಪ ಹೊತ್ತೆ ಯಾ ಏನು ಮಾಡ್ಕೊಂಬಂದಿಲ್ಲ, ಮನೆಯಿಂದ ಮಾಡ್ಕೊಬರಲ್ಲವ.
ಇನ್ನೇ ಏನು ಮಾಡಿಲ್ವಾ? ಮಾಡ್ಕೊ ಬರ್ತಿದ್ರಲ್ಲ?
ಮಾಡ್ಕೊಂಬತ್ತಿದ್ದೇವ.
ಹಾಂ
ಆಮ್ಯಾಕ ನಾಗೇಂದ್ರ ಬೇಡ ಬೇಡ ಅಂತನವ.
ಹಾಂ
ಅದಕ್ಕೆ ನಾನು ಸುಮ್ಮನೆ ಕೂತ್ಕೊಳ್ಳೋದು ಮನೆಯಿಂದ ಅಂದ್ಬಿಟ್ಟು ಸುಮ್ಮನೆ ಬರ್ತೀನಿ. ಅವ ಬೇಡ ಅಂತನವ.
ಹಾಂ,
ನಾನು ಬಂದು ಇಲ್ಲಿ ಕುಸು ಅಲ್ಲೂ ಕೂತಿರ್ಬೇಕು ಕುಸು, ಅವ್ರ ಜೊತೆಲಿ ಕಣಿ ಆಡ್ಕೊಳವ.
ಅದೇ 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 ಅದೇ.
ಅದಕ್ಕೆ ಸುಮ್ಮನೆ ಕಾಲ ತುಂಬ್ಕೊಂಡು ಹೊಂಟಾಗಮ್ಮ ಅನ್ಕೊಂಬತ್ತ.
ನಾ ಚಿಕ್ಕದ್ರಿಂದ ಬರ್ತೀನಿ ಇಲ್ಲಿಗ.
ಹಾಂ ಹಾಂ ಬರ್ತಿದ್ವಿ.
ನಿಮ್ಮ ನಾಗೇಂದ್ರ ಅವರೆಲ್ಲ ಗೊತ್ತು ನಂಗೆ.
ಹಾಂ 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 ರಮೇಶ ರಮೇಶ.
ಬಣ್ಣದ ಕೆಲಸ ಮಾಡ್ತೀನಲ್ಲ, ಬಣ್ಣದ ಕೆಲಸ ತಾನ. ಹಾಂ, ನಿಮ್ಮ ಗಂಡ ಯಾರ ತೀರೋಗಿದ್ದು ಅಪ್ಪ?
ಹಾಂ ಅಮ್ಮ ಶ್ರೀಕಾಂತ ಚಿಕ್ಕಮ್ಮ.
ಹಾಂ ಹಾಂ ಹಾಂ, ಏನಿದವ
ಹಾಂ ಶ್ರೀಕಾಂತ. ಹಾಂ ದೋಸೆ ಸುಟ್ಟು ಕೊಡ್ತೀನಿ ಇರು.
ಅಜ್ಜಿನ ಮಾತಾಡ್ಸ್ತೇನೆ.
ಹಾಂ ಹಾಂ ಅದಕ್ಕವ ಅಮ್ಮ ಬೇಡ ಅಂತನವ.
ಹಾಂ
ಯಾರ ನಾಗೇಂದ್ರ ಮಾಡಬೇಡ ಸಾಕು ನೀವು ಮಾಡಿರೋದು ಅಂತನ.
ಹಾಂ,
ಯಾರು ಈ ಮಾಡಬೇಡ ಅಂತ ಇಷ್ಟ ಇಲ್ಲ. ನಾಗೇಂದ್ರ ಮಂಜುನ್ಗೂ ಅಷ್ಟೇ, ನಾಗೇಂದ್ರನ್ಗೂ ಅಷ್ಟೇ.
ಅದೇ ಅದೇ
ನಾನು ಮನೆ ಒಳಗೆ ಕೂತ್ಕೊಂಡ್ರೆ ಕುಸು ಒಂದು ಮಾತುಕತೆ ಬರ್ತದ.
ಅದೇ ಅದೇ ಅದೇ
ಈಗಿನ ಇವ್ರುಗಳು ಯಾರು ಇನ್ನು ಇದನ್ನಲ್ಲ ಕುಸು ಮಾಡ್ಕಂದಾರ.
ಅಡ್ಜಸ್ಟ್ ಮಾಡ್ಕೊಳ್ಳಲ್ಲ.
ಈಗಿನವ್ರು ಬಂದಿರೋರು ಮಾಡಲ್ಲ ಅಂದ್ಬಿಟ್ಟು ನಾನೇ ಮಾಡ್ಕೊತಾ ಇರೋದವ.
ಹಾಂ, ಸುಮ್ ಕುಂತಿರೋದೇನು ಬೇಜಾರಾಯ್ತ ಅಂತ ಮಾಡೋ ಅಂತ ನೀವು ಕಾಲ ಕಳೆಯ ಇಲ್ಲ ಅಂತ.
ಅಲ್ಲಿ ಮಾಡಮ್ಮ ಅಂತವ. ಇಲ್ಲ ಸುಮಾರಾಗಿ ಕಾಲ ತುಂಬ್ಕೊಂಡು ಹೊಂಟೋಗೋದು.
ಹಾಂ
ಮನೆ ಒಳಗೆ ಕೂತ್ಕೊಂಡ್ರೆ ಒಂದು ಮಾತುಕತೆ ಬಂದ್ಬಿಡ್ತದ ಕುಸು.
ಹಾಂ ಹಾಂ ಹಾಂ
ಬರಲ್ವೋ? ಈಗಿನ ಸೊಸರು ಕೇಳಿರ ನಮ್ಮ ಮಾತಾ. ಓ ದೋಸೆ ಹಾಕೊಡ್ತೀನಿರ.
ಹಾಂ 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 ಹಾಂ,
ಅದಕ್ಕವ ನಾನು ಸುಮ್ಮನೆ ಮನೇಲಿ ಮಾಡ್ಕ ಮಾವನ ಕಳಿಸ್ಬಿಟ್ಟಿತ್ತ ಬರೋದ.
ಸರಿ ಸರಿ ಕಮ್ಮ. ನಾವು ಚಿಕ್ಕದ್ರಲ್ಲಿ ಇಲ್ಲಿ ಕೊಳದಲ್ಲಿ ಆಟ ಆಡ್ಕೊಂಡಮ್ಮ, ಇಲ್ಲಿ ಇಲ್ಲಿ ಆಟ ಆಡ್ಕೊಂಡ್ರ ಆಟ ಆಡ್ಬಿಟ್ಟು ಬಂದ್ರೆ ಇಲ್ಲಿ ನೀವು ಚಪಾತಿ ಗಿಪಾತಿ ತಿನ್ಕೊಂಡು ಹೋಯ್ತಿದ್ವು.
ನಿಮಗೆ ಇಲ್ಲಿ ಬರ್ತಿದ್ದು ಗೊತ್ತು. ಹಾಂ ಹೋಯ್ತು.
ನಿಮ್ಮ ಶ್ರೀಕಾಂತ ಅವನು ನಮ್ಮ ಜೊತೆಲಿ ಆಟ ಆಡ್ತಿದ್ದ.
ಹಾಂ ಹಾಂ ಅವನು ಎಲ್ವೋ ಮಾಡ್ತಿದ್ದು ಅವನು.
ನಮ್ಮ ಹ್ಞೂ ಅವನ ಅದೇ ಅವನೇ ಜೊತೆಲಿ ಇರ್ತಿದ್ನಲ್ಲ, ಅವನು ಜೊತೆಲಿ ಇದ್ದು ಮಾಡ್ತಿದ್ನಲ್ಲ, ನಮ್ಗೆ ಗೊತ್ತು ಚೆನ್ನಾಗಿ.
ಹಾಂ ಹೋಗು. ಹಾಂ ಹಾಂ ಮಾಡ್ತಿದ್ನಲ್ಲ. ಹಾಂ ಹಾಂ
ಅದಕ್ಕೆ ಬಂದಲ್ಲ ಇತ್ತಾಗ ತಡ ಅಮ್ಮನ್ ಮಾತಾಡ್ಸೋ ಅಂದ್ಬಿಟ್ಟು ಬಂದೆ.
ಹಾಂ ಅದಕ್ಕವ ಈ ಮಾತ್ಕವ ನಾನು ಅವರು ಮಾಡಬೇಡ ಮಾಡಬೇಡ ಅಂದ್ರ ಒಂದು ಆರು ಕಾಸು ಮೂರು ಕಾಸು ನನ್ನ ಹೆಣ್ಮಕ್ಳು ಬರ್ತಾರ ಕುಸಿ ಕೇರಳೆಯಿಂದ.
ಹಾಂ ಹ್ಞೂ ಹಾಂ ಹಾಂ ಹಾಂ,
ಹಾಂ ಅವ್ರಿಗೆ ಯಾರು ಈ ಒಂದು ಹತ್ತು ಪೈಸನ್ನ ಇಬ್ರು ಹೆಣ್ಮಕ್ಳನ್ನು ಕೇರ್ಲಕ್ಕೆ ಮದುವೆ ಮಾಡಿಲ್ವೋ.
ಕೇರಳಾಗ ಮಾಡಿದರೆ? ಹಾಂ
ಇಬ್ರು ಹೆಣ್ಮಕ್ಳು ಅಲ್ಲಿಗೆ ಮಾಡಿರೋದು ನಾನು.
ಹಾಂ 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 ಹಾಂ, ನೋಡಿ ಸುರಿತ ನೀರು ಅಲ್ಲಿ ಜಾಸ್ತಿ.
ಅಲ್ಲಿಂದ ಬರ್ತಾರವ. ಹಾಂ ಅಲ್ಲಿಂದ ಬರ್ತಾರವ.
ಹಾಂ
ಏನ ನಮ್ಮ ಕೈಲಿ ಆದದ್ನವ, ನಾವೇನು ಮಾಡ್ತೀನಿ ಅಂತಲ್ಲ, ಅವನೇ ಮಾಡೋದು ಅಂದ್ರೆ ನಮ್ಮ ಕೈಲಿ ಆದವನ್ನ ನಾವು ಎಲ್ಲಕ್ಕೂ ಅವನ್ನೇ ಕೇಳ್ಕೊಳಕ್ಕಾಗಲ್ಲ ಅಂದ್ಬಿಟ್ಟು ಸಟ್ ಹಾಂ ಅಂದ್ಬಿಟ್ಟು ಸುಮಾರಾಗಿ ಮಾಡ್ಕೊತಾವನೆ ಅಷ್ಟೇ ಕವ.
ಹಾಂ ಹಾಂ ಹಾಂ, ಸಣ್ಣ ಪುಟ್ಟ ಖರ್ಚಿಗೆಲ್ಲ ಕೇಳೋಕ್ಕಾಗಲ್ಲ ಅಂತ. ಹ್ಞೂ, ಸರಿ ಸರಿ ಸರಿ.
ಹ್ಞೂ ನಾನೇನು ಹೆಚ್ಕೊ ಮಾಡ್ಕೊಳಲ್ಲ ಕುಸು.
ಹಾಂ
ಅದ ಈಗ ಒಂದು ಒಂದಿಷ್ಟು ಅನ್ನ ಗಿನ್ನ ಮಾಡ್ಕೊಂಡು ಮಡಿಕತ್ತೀನಿ.
ಹಾಂ, ನಾನು ನೆನೆಸ್ಕೊಂಡು ಇಲ್ಲಿ ಚಪಾತಿ ತಿಂತಿದ್ವಲ್ಲ ಅಮ್ಮಂತ, ನಿಮ್ಮ ಶ್ರೀಕಾಂತ ಇದ್ದಾಗ ಅವನೇ ಮಾಡ್ತಿದ್ನಲ್ಲ ಜೊತೆಲಿ, ತಡೋ ಅಮ್ಮಂತ ಇವತ್ತು ನಾಷ್ಟ ಮಾಡೋ ಹಂಗೆ ಅಮ್ಮನ್ ಮಾತಾಡ್ಸೋ ಅನ್ಕಡೆ ಬಂದು.
ಹಾಂ ಹಾಂ, ಅವನೇ ಮಾಡ್ತಿದ್ನಲ್ಲವ. ಹಾಂ ಹಾಂ, ಅಲ್ಲಿ
ಅಮ್ಮ ಈಗ ಎಷ್ಟಮ್ಮ ನಿಮ್ಗೆ ವಯಸ್ಸು?
ಆಗದವ ನಂಗೆ ಅರವತ್ತು ಎಪ್ಪತ್ತು ವರ್ಷಗಂತ ಆಗದವ.
ಎಪ್ಪತ್ತು ವರ್ಷ. ಅಂದ್ರೆ ನಿಮ್ಗೆ ಕರೆಕ್ಟಾಗಿ ನ್ಯಾಮ್ ಇದಿಲ್ಲ ನೀ ಅವೆಲ್ಲ.
ನಮ್ಗೆ ಇಲ್ಲಕವ. ನಮ್ಮ ಆಗಿನ ಕಾಲದಲ್ಲಿ ಯಾರು ಮಾಡ್ತಿದ್ ಮುಗಿಸು? ಹಾಂ, ಆಗಿನ ಕಾಲದಲ್ಲಿ ಏನಿತ್ತವ ನಮ್ಗೆ? ಮಾ ಇಲ್ಲ ಒಂದು ಸ್ಕೂಲು ಸೇರ್ಸಿದ್ರ ಏನಾತಗ ಈ ಸ್ಕೂಲ್ಗಳು ಇತ್ತು, ನಮ್ಗಳೇ ಹೋಯ್ತಿರ್ನಿಲ್ವಲ್ಲವ.
ಸ್ಕೂಲ್ಗಳಿತ್ತು ಅಲ್ವಮ್ಮ ಆಗ? ಹಾಂ
ಇಷ್ಟೊಂದು ಇದ್ದಿಲ್ಲವ, ನಾದಕ್ಕಿಲ್ಲವ.
ಹಾಂ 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 ಹಾಂ
ನಮ್ಮ ಸ್ಕೂಲ್ಗೆ ಹೋಯ್ತೀವಿ, ನಮ್ಮ ಸ್ಕೂಲಲ್ಲೇ ಓದಬೇಕು ಅನ್ನೋದು ಇದ್ದಿದ್ದಿಲ್ವ ಕೆಲಸವೇನಿತ್ತು ಅಂದ್ರೆ ಆಗ ನಾವು ಅದೇ ಅನ್ನಲ್ವಾ, ಹಂಗೆ ಏನು ಮಾಡೋಕ್ಕಾಗಲ್ಲ.
ಹಾಂ ಅದೇ. ಆದ್ರೆ ಅವಾಗ ಸ್ಕೂಲ್ಗಳಿದ್ರು ನಿಮ್ಗೆ ಅನುಕೂಲ ಇಲ್ಲ ನೀವು ಓದಕ.
ಹ್ಞೂ, ಅನುಕೂಲ ಇಲ್ಲವ.
ಹಾಂ
ಅನುಕೂಲ ಇದ್ರು ಹೋಯ್ತಿರ್ಲಿಲ್ಲ ಹಾಕು ಕುಸು ನಮ್ಗಳ್ಗ.
ಹಾಂ
ಆವಾಗ ಯಾನ್ ಅನುಕೂಲ ಇತ್ತವ ಅಲ್ಲಿ?
ಅದೇ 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 ಕಷ್ಟ.
ಈಗ ನಿಮ್ಗಳು ಹೋಯ್ತಿದಾರಲ್ಲ, ಆವಾಗ ನಮ್ಗೆ ಮನ ಫೀಸ್ ಕೊಡ್ತೀರ, ಪುಸ್ತಕಗಳು ಕೊಡ್ತೀರ, ಏನೂ ಇಲ್ಲ.
ಅದೇ ಅದೇ ಅದೇ. ನಿಮ್ಗೆ ಏನಾರು ಊಟ ತಿಂಡಿಗೆ ಕಷ್ಟ ಅನ್ನಿ ಅವತ್ತೊಂದು ದಿನಕ್ಕೆ.
ಆವಾಗ ಊಟ ತಿಂಡಿಗೆ ಬಾರಿಗೆ ಹಿಂಸನಲ್ವ ಆವಾಗ.
ಹಾಂ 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 ಅದೇ.
ಹ್ಞೂ, ಆವಾಗ ನಮ್ಮ ತಂದೆ ತಾಯಿಗಳಿಗೂ ಮೂರು ನಾಲ್ಕು ಮಕ್ಕ, ಏ ಆವಾಗಲೂ ನಮಗೂ ಹಿಂಸಕ ಕೂಸು.
ಹಾಂ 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 ಹಾಂ
ಹಾಂ, ಯಾಕನ ನಮ್ಮ ಚಿಕ್ಕ ಚಿಕ್ಕಂದಲೇ ಮದುವೆ ಮಾಡಿಬಿಟ್ರು.
ಹಾಂ ಹಾಂ ಹಾಂ
ಇವಾಗ ಯಾರ ಇಪ್ಪತ್ತು ವರ್ಷ ಆದರೂ ಮದುವೆ ಮಾಡಲ್ಲ ಅಂತಾರೆ.
ಹಾಂ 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 ಅದೇ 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 ಮಾಡಲ್ಲ.
ಮಾಡಿರಾ? ಮಾಡಲ್ಲವ ಈಗ. ಹ್ಞೂ, ಆ ಥರ ನಾವ ಈಗ ಈಗಿನ ಕಾನೂನಲ್ಲಿ ಆ ಥರ ಅದಾವ ಅಕ್ಕಿ.
ಹ್ಞೂ
ಹ್ಞೂ, ಈಗ ನಮ್ಗೆ ಇಷ್ಟು ವರ್ಷ ಆಗದ ಕುಸು, ನಾವು ಕು ನಮ್ಮ ಅಷ್ಟು ಬರಾಬರಿ ಅವ್ರು ಬರಲ್ಲ ಈಗಿನವರು.
ಅದೇ ಅದೇ ಅದೇ.
ಯಾರು ಮಾಡಿರು?
ಈಗ ಅದ್ನೀಯ ಈಗ ನಿಮ್ಗೆ ಎಪ್ಪತ್ತು ವರ್ಷ ಈಗ, ಅವಾಗೆಲ್ಲ ನೀವು ಕಷ್ಟಪದ್ದು ಎಲ್ಲನೂ ಮಾಡ್ಕೊಂಡು ಬಂದಿದ್ದೀರಿ.
ಹ್ಞೂ ಹ್ಞೂ,
ಏನೋ ಓದಿಲ್ಲ ಮಾಡಿಲ್ಲ ಅದು ಬಿಟ್ರ ಮನೆ ಕೆಲ್ಸಗಳನ್ನ ಎಲ್ಲನೂ ಮಾಡ್ಕೊ ಬರ್ತಿದ್ದೀರಿ.
ಮಾಡ್ಕೊಂಬಂದೀವಿ, ಓದಿಲ್ಲ ಮಾಡಿಲ್ಲವ. ಮನ ಮನೆಗೆ ನಿಮ್ಮ ನಮ್ಮ ಮನೆ ಮ ಕೃಷ್ಣನ ಸತ್ತೈತ್ಲಿಯ ಕೂಸು ನಾವು ಎಷ್ಟು ವನವಾಸ ಮಾಡಿ ಗೊತ್ತಾ?
ಹಾಂ, ಎಷ್ಟು ವರ್ಷ ಆಯ್ತಮ್ಮ ಸತ್ತೋಗಿ ಅವರು?
ಅವರು ಇಪ್ಪ ಇಪ್ಪತ್ತೆರಡು ವರ್ಷ ಆಗೋಯ್ತು ಕೂಸೀಗ.
ಇಪ್ಪತ್ತೆರಡು ವರ್ಷ.
ಹ್ಞೂ, ಇಪ್ಪತ್ತೆರಡು ವರ್ಷದಲ್ಲಿ ನಮ್ಮ ಮನೆಯವ್ರು ತೀರೋಗ್ಬಿಟ್ಟು ಕೂಸು ಇಪ್ಪತ್ತೆರಡು ವರ್ಷ ಆಗೋಯ್ತು.
ಹಾಂ, ನಿಮ್ಮ ಮನೆಯವರು ಅವ್ ಅವ್ರು ಏನು ಮಾಡ್ತಿದ್ರಮ್ಮ ಕೆಲಸ?
ಅವರು ಹಣ್ಣು ವ್ಯಾಪಾರ ಮಾಡ್ತಿದ್ದವ, ಹಣ್ಣು ವ್ಯಾಪಾರ ಮಾಡ್ತಿದ್ದವ.
ಹಣ್ಣು ವ್ಯಾಪಾರ. ಹಾಂ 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 ಅದೇ ಗೊತ್ತು, ಮಿಠಾಯಿ ಮಾಡಿ.
ಹ್ಞೂ, ಈ ಬಸಣ್ಣ, ಅದೇ ನಿಮ್ಮ ಮಿಠಾಯಿ ಬಸಣ್ಣ, ಈ ಸಂಕ್ರಣ ಅವರೆಲ್ಲ ಬರೋರು ಕೂಸು, ಕುಂಟು ಮಾದೇವಣ್ಣ ಅವರೆಲ್ಲ ಬರೋರು.
ಹಾಂ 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 ಅದೇ ಅದೇ ಅದೇ. ಹ್ಞೂ
ಏನ್ ಮಾಡಿ ಆಗಿನ ಪರಿಸ್ಥಿತಿನೇ ಹೇಳಕ್ಕಾದ್ದವ.
ಅದೇ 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 ಅದೇ.
ಹ್ಞೂ, ಆವಾಗ ಹಿಟ್ಟಿಲ್ಲವ, ಆವಾಗ ಸೊಪ್ಪು, ಈ ಒಣಗನ ಸೊಪ್ಪು, ಈ ಬೇಲಿ ಸೊಪ್ಪು, ಆವಾಗಿನ ಕಷ್ಟನ.
ಹ್ಞೂ ಹ್ಞೂ ಹ್ಞೂ
ಇವಾಗ ಅನ್ನ ಉಣ್ತಾರ, ನಮ್ಮ ವರ್ಷಕ್ಕೊಂದ್ಸತಿ ಅನ್ನ ಉಣ್ತಿದ್ದು.
ಅವಾಗ ಈಗ ತರಾವರಿ ನಾಷ್ಟಗಳು. ಹಾಂ, ಬೆಳಗ್ಗೆ ಹಾಂ ಮೂರು ಮೂರು ಥರ.
ಯಾ ಯಾನೇನು ಕೇಳ್ದೆ ಈಗ? ಬಾತ್ ಕೇಳ್ದಯ,
ಹಾಂ, ಮೂರು ಮೂರು ಥರ ನಾಷ್ಟಗಳು. ಹಾಂ, ಅದ್ರಲ್ಲೂ ಅದು ಚೆನ್ನಾಗಿಲ್ಲ, ಅದು ಬೇಡ, ಇದು ಬೇಡ.
ಮೂರು ಮೂರು ಥರ ನಾಷ್ಟ. ಅದು ಚೆನ್ನಾಗಿಲ್ಲ, ಅದು ಬೇಡ, ಇದನ್ನು ಮಾಡಿರ ಅದನ್ನು ಮಾಡಿರ ಅಂತಾರ.
ಹಾಂ ಹಾಂ ಹಾಂ
ಅನ್ನ ಅಷ್ಟು ಇಲ್ಲ ಕವ ಇವಾಗ.
ಆಗ ನಿಮ್ಗೆ ಸದ್ಯ ಹೊಟ್ಟೆಗೆ ಸಿಕ್ಕಿದ್ರೆ ಸಾಕು.
ಹಾಂ, ಅನ್ನ ಉಂಡೋದು ಎಷ್ಟು ಚಿನ್ನ ಆಗಿದ್ದದು.
ಅದೇ ಅದೇ.
ಹಾಂ ಏಳು ಇವಾಗ ನೋಡು ದೇವರು ನೆನೆಸ್ಕೊತದ.
ಈಗ ಈಗ ಹೋಟ್ಲು ಮಾಡಿ ಎಷ್ಟು ವರ್ಷ ಆಯ್ತು ನೀವು?
ನಾನು ಇಪ್ಪತ್ತು ವರ್ಷ ಆಯ್ತವ, ಇಪ್ಪತ್ತು ವರ್ಷ ಆಯ್ತವ.
ಇಪ್ಪತ್ತು ವರ್ಷ ಆಯಿತು. ಈಗ ಅಂದ್ರೆ ನಿಮ್ಮ ಇವರು ತೀರೋದ್ಮೇಲೆ ಹೋಟ್ಲು ಮಾಡಿದ್ರೆ ಏನಿ?
ನಮ್ಮ ಶ್ರೀಕಾಂತ ಮಾಡ್ತಿದ್ದವ ನನ್ನ ಮಗ.
ಹ್ಞೂ ಹ್ಞೂ
ಅಮ್ಮ ಸತ್ತೋಗಿ ಈಗ ಆರು ಏಳು ವರ್ಷ ಆಗೋಯ್ತವ ಈಗ.
ಹಾಂ, ಜಾಸ್ತಿನೇ ಆಯ್ತು ಕಮ್ಮ.
ಹಾಂ, ಏಳು ಎಂಟು ವರ್ಷ ದಂಡ ಬಂದ್ಬಿಡ್ತವ.
ಹಾಂ ಆಯಿತು. ಅದೇ ಈಗ ಸುಮಾರಾಗಿ ಖರ್ಚ್ಕ ಪರ್ಚ್ಕ ಮೇಂಟೈನ್ ಆದಮ್ಮ ಮಾಡೋದು.
ಆಮ್ಯಾಕ ನಾನು ಸುಮ್ಮನೆ ಕೂತಿದ್ದವ ಮನೆ. ಹಾಂ ಆಯ್ತದವ, ಒಂದೊಂದು ದಿನಕ್ಕೆ ಆಯ್ತದ, ಒಂದೊಂದು ದಿನಕ್ಕೆ ಆಗಲ್ಲವ.
ಹಾಂ, ಅಲ್ಲ ಎಷ್ಟು ಮಾಡ್ತಾರೆ ಅಕ್ಕಿ ಅವೆಲ್ಲ ಸುಮಾರು?
ಅದೇ ಇಷ್ಟೇ ಅನ್ನ ಮಾಡ್ಕೊತೀನಿ.
ಹಾಂ
ಅಮ್ಮಮ್ಮ ಅಂತಂದ್ರೆ ಬೇಕು ಅಂತ ಬಾ. ಈಗ ಆಟೋ ರಿಕ್ಷಾದವ್ರು ಬರ್ತಾರ ಕುಸು, ಬಸ್ನವ್ರು ಬರ್ತಾರ.
ಹಾಂ ಹಾಂ ಹಾಂ. ಹ್ಞೂ
ಅವ್ರು ಬಂದತ್ಕ ಮುದ್ದೆ ಹೇಳ್ಬಿಟ್ಟೈತಾರ, ನಮ್ಗೊಂದು ಎರಡು ಮುದ್ದೆ ಮೂರು ಮುದ್ದೆ ನಾಲ್ಕು ಮುದ್ದೆ ಕೊಡು ಅಂತ.
ಹ್ಞೂ
ಅದನ್ನ ನಮಗೆ ಕೊಟ್ಕೊಂಡು ಕಾಲ. ಹ್ಞೂ ಹ್ಞೂ ಇಷ್ಟೇ ಅವ ಮಾ ನಾನು ಬಿಡ್ತಾ ಇಲ್ಲವ ಅಷ್ಟೇ.
ಈ ವಯಸ್ಸಲ್ಲಿ ಮಾಡ್ತಿದಾರಲ್ಲ ಒಟ್ಟಿನಲ್ಲಿ. ಒಟ್ನಲ್ಲಿ ಮನೇಲಿ ಬೇಡ ಆದ್ರೂ ನೀವು ಬಿಡ್ತಿಲ್ಲ. ಹಾಂ, ಇರಲಿ, ಯಾಕ ಇನ್ನೊಬ್ರು ಕೈಗಳಿಗೆ ಬಿತ್ಕೊಳ್ಳೋದು ಅನ್ನೋ ಇದು ನಿಮ್ಗೇನಿ.
ಹಾಂ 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 ಇಲ್ವಾ?
ಹಾಂ, ನಾವು ನಮ್ಮದು ನಾವು ತುಂಬಿಸೋ ಅನ್ನೋ ಲೆಕ್ಕ ನಿಮ್ಗೆ.
ಹಾಂ ಇಲ್ವಾ?
ಹಾಂ
ನಮ್ಮ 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 ಅನ್ನ ನಮ್ಮ ಮುಟ್ಟಿಸ್ಕೊಳಮ್ಮು, ಒಬ್ರಿಗೆ ತೊಂದ್ರೆ ಕೊಡಬಾರ್ದು, ಸ್ವಲ್ಪ ಕಾಲ ಕೈ ಓಡಾಡಗಂಟ.
ಹಾಂ ಹಾಂ ಹಾಂ. ಈಗ ಈ ವಯಸ್ಸಲ್ಲಿ ನೀವು ಹಿಂಗೆ ಕಷ್ಟಪಟ್ಕೊಂಡು ಏನೋ ಮಾಡ್ತೀನಿ ಅಂತಿದ್ರಿ.
ಹಾಂ
ಇವತ್ತು ನೈಕ ಸಣ್ಣ ಪುಟ್ಟ ವಿಚಾರಕ್ಕಿಯ ಏನೋ ಜೀವನನೇ ಮುಗ್ದೋಯ್ತು ಅನ್ನಂಗೆ ಏನೇನೋ ಮಾಡ್ಕೊಬಿಡ್ತಾರಲ್ಲ.
ಹ್ಞೂ ಹಾಂ ಮಾಡ್ಕೊಂಬಿಡ್ತಾರಲ್ಲ ಇಲ್ವೇಳು?
ಹಾಂ, ಅದ್ನೀಯ ಅದು ಹ್ಞೂ ಸಣ್ಣ ಪುಟ್ಟದಕ್ಕೆ ಮಾಡ್ಕೊತಾರಲ್ಲ.
ಈಗ ಒಂದು ಮಾತುಕತೆನೇ ಬಂದ್ಬಿಡ್ತು ಕುಸು ನಮ್ಗೆ. ಒಂದು ಸಣ್ಣ ಪುಟ್ಟ ಅದಕ್ಕೆ ಮಾಡ್ಕೊಂಬಿಡ್ತಾರ ಕುಸು.
ಹಾಂ
ಅದಕ್ಕೆ ಅದು ಯಾಕೆ ಅವ್ರ ಕಲಿ ಒಂದು ಮಾತುಕತೆ ಬಂತದ, ಇನ್ನು ನನ್ನ ಮಗನಿಗೆ ನಿಷ್ಠುರ ಬೇಕಾಯ್ತದಲ್ಲ ನಮ್ಮ.
ಹ್ಞೂ ಅದೇ ಅದೇ.
ಈಗ ನಾವು ಅನ್ನೋದು ಕುಸು, ಅವ್ರೊಂದು ಮಾತು ಅನ್ನೋದು ಕುಸು, ನಾವೇನು ಅನ್ನೋದು, ಅಯ್ಯೋ ನನ್ನ ಮಗ ನನ್ನ ಮಾತು ಕೇಳಲಿಲ್ವಲ್ಲ ಅಂತ ನಾವು ಅನ್ನೋದು ಇಲ್ವೋ?
ಹ್ಞೂ ಹ್ಞೂ ಮನ್ಸ್ಕನ ಬರೋದು. ಅದೇ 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 ಅದೇ.
ಈಗ ಅವು ಅವ್ರ ಕಲಿ ಒಂದು ಮಾತು ಅನ್ಸಿಸ್ಕೋಬೇಕು ನಾವು.
ಹ್ಞೂ ಈಗೇನು ಚಪಾತಿ ಕಲಿಸ್ತಿದ್ದೀರಾ?
ಬೇಡ, ಹಾಂ ಚಪಾತಿ ಈಗ ಬೇಡ, ಆ ಕೆಲಸನೇ ಬೇಡ.
ಹ್ಞೂ ಹ್ಞೂ
ನಮ್ಮ ನಮ್ಮ ಕೈಲಿ ಎಷ್ಟಾದದ ಅಷ್ಟು ಮಾಡ್ಕೊಂಡು ಕಾಲ ತುಂಬ್ಕೊಂಡು ಹೊಂಟದ.
ಹ್ಞೂ
ಐದು ಗಂಟೆ ಗಂಟೆ ಇರ್ತೀನಿ ಕೋ ನಾನು ಇಲ್ಲಿಯಾ.
ಐದು ಗಂಟೆ ಗಂಟೆ.
ಹಾಂ ಬೈತಾನ, ಐದು ಗಂಟೆ ಗಂಟೆ ಕೂತ್ಕೊತೀರಿ ಅಲ್ಲ, ಐದು ಗಂಟೆ ಗಂಟೆ ವ್ಯಾಪಾರ ಮಾಡಿದ್ಯಾ ನೀನು ಅಂತಾನ.
ಹಾಂ ಹ್ಞೂ ಹಾಂ ಹಾಂ ಹಾಂ.
ಇಲ್ಲ ಅಂದ್ರೆ ಬೇಜಾರಾಯ್ತದ, ಅದಕ್ಕೆ ಸುಮ್ಮನೆ ಅಲ್ಲೇ ಇದ್ದು ಕಾಲ.
ಅದೇ ಅದೇ ಮನೇಲಿ ಹೋಗಿ ಕುಂತ್ಕೊಂಡ್ರೆ ಅಲ್ಲೇನು ಮಾಡೋದು ಅನ್ನೋ ಉದ್ದಕ್ಕೆ ನೀವು ಇಲ್ಲ ರೋಸಿ ಕಾಲದ ತುಂಬಿಸೋ ಅಂತ.
ಹಾಂ ಹಾಂ ಈ ಐಕ ಮಕ್ಕ ಬದುಕಿರ್ತಾರ ಕುಸು, ಅದಕ್ಕೆ ಮಾಡ್ಕೊಂಡು ಹೋಯ್ತಾವನಿ ಸತ್ತಿ.
ಹ್ಞೂ ಹಾಂ ಹ್ಞೂ
ಇನ್ಯಾನು ಇಲ್ಲ, ಇಷ್ಟೇ ಚಪಾತಿ ತವ ಕಲ್ಸ್ಕೊಳ್ಳೋದು ಅಷ್ಟೇ ಇಷ್ಟೇ ಅವ.
ಇಷ್ಟೇ. ಹಾಂ,
ಯಾಕಂದ್ರೆ ಹೊಸಸಿ ಹೊಸಸಿ ಮಾಡ್ಕೊಂಡು ಹೋಯ್ತಾವನೆ.
ಸರಿ ಸರಿ, ಮಾಡಮ್ ಮಾಡಮ್ ಮಾಡಮ್. ಸದ್ಯ ನಿಮ್ಗಳು ಈ ವಯಸ್ಸಿಗೆ ಮಾಡ್ತಿದ್ರಲ್ಲ, ನಿಮ್ಮನ್ನ ನೋಡೋದೇ ಒಂದು ಖುಷಿ.
ಹಾಂ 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 ಹಾಂ
ಯಾಕಂದ್ರೆ ಇವತ್ತೊಂದು ದಿನ ಸಣ್ಣ ಪುಟ್ಟ ಈಗ ಸಣ್ಣ ಪುಟ್ಟ ಇದ್ದಕ್ಕಿಯ ಏನೇನೋ ಮಾಡಲ್ಲ.
ಹ್ಞೂ ಮಾಡಲ್ಲವ.
ಮಾಡಿ ಆಮೇಲೆ ಒಂದು ಏನೋ ಒಂದು ಸಣ್ಣದೇನೋ ಆಗೋಯ್ತು ಅಂದ್ರೆ ಏನೋ ಆಗೋಯ್ತು ಅನ್ನಂಗೆ ಏನಾರು ಇದು ಮಾಡ್ಕೊಬಿಡ್ತಾರ.
ಹಾಂ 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 ಆಡ್ತಾರವ. ಆಮ್ಯಾಕ ಅವ್ರ ಅಪ್ಪ ಅವರು ಬರೋದು, ನಿಮ್ಮ ಅತ್ತ ಸುಮ್ಮನೆ ಕೂತಿರ್ನಾರ ನಿಂತಿರ್ನಾರ ಅನ್ನಲ್ವ ಈಗಿನ ಕಾಲದಲ್ಲಿ ಅನ್ನೋದು.
ಹ್ಞೂ ಅಂತರ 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 ತಾನೆ. ಹ್ಞೂ
ಆಮ್ಯಾಕ ನಾವು ಒಂದು ಮಾತು ಅನ್ನಿಸ್ಕೊಳ್ಳೋದು ಅದೆಲ್ಲ ಏನು ಬೇಕಿಲ್ಲ.
ಹ್ಞೂ ಅದೇ
ಅದಕ್ಕೆ ಕಾಲ ತುಂಬ್ಕೊಂಡು ಹೋಗಮ್ಮು ಅಂತ ಮಾಡ್ಕತಾವನಿ ಅಷ್ಟೇ. ಯಾಕೋ ಅವನ್ನ ಕಳಿಸ್ಬಿಟ್ಟು ನಾನು ಇತ್ತ ಬರೋದವ ಅಷ್ಟೇ.
ಹಾಂ. ಮೊಮ್ಮಕ್ಕ ಅಮ್ಮ?
ಮೊಮ್ಮಕ್ಕ ಈಗ ನಾಗಿನ ಮಗಳಿಗೆ ಮದುವೆ ಆಯ್ತವ, ಈಗ ಮಂಜುನ ಮಗಳಿಗೂ ಮದುವೆ ಆಯ್ತವ, ಈಗ ಹೆಣ್ಮಕ್ಳ ಮಕ್ಳಿಗೂ ಮದುವೆ ಆಯ್ತವ.
ಹಾಂ ಹಾಂ ಎಲ್ಲರಿಗೂ ಮದುವೆ ಮಾಡಿದ್ರಿ.
ಮದುವೆ ಆಯ್ತು.
ನೀವು ಅಲ್ಲಿ ಹೋಗಿದ್ದು ಬರ್ತಿದ್ದೀರ ಕೇರಳಗೆಲ್ಲ ಹೋದ್ರೆ?
ಕೇರಳಕ್ಕೆ ಹೋಯ್ತಿದ್ದೇವ.
ಹಾಂ
ಯಾವಾಗ ನಮ್ಮ ಈ ಶ್ರೀಕಾಂತ ಸತ್ತೋಗ್ಬಿಟ್ಟು ನನ್ನ ತಳ್ಳಿಬಿಟ್ಟವ.
ಹಾಂ
ಈ ಯಾವಾಗ ಈ ಮಂಡಿಗಳು ಇಷ್ಟಿಷ್ಟು ಗ್ಯಾಪ್ ಬಿಟ್ಬಿಟ್ಟದವ ನಂಗೆ.
ಓ ಹಾಂ ಹಾಂ ಹಾಂ
ನಾನು ಬೆಂಗ್ಳೂರು ಗಂಟ ಹೋಗಿದ್ದು ಬಂದೆವ ನಾನು, ಆಗ್ನಿಲ್ಲವ.
ಹಾಂ
ಅದಕ್ಕೆ ಸುಮ್ಮನೆ ಆಪ್ರೇಷನ್ ಮಾಡ್ತೀನಿ ಅಂತಂದ್ರವ ಐದು ಲಕ್ಷ ಕೇಳಿದ್ರವ.
ಆಪ್ರೇಷನ್ ಮಾಡಲಿಲ್ವಾ? ಓ ಹೋ ಹೋ ಹೋ.
ಅದಕ್ಕೆ ನಮ್ಮ ತಪ್ಪ ಐದು ಲಕ್ಷ ಇಲ್ಲ ಬ್ಯಾಡ ಕಾಕುಸು, ಇರೋ ಅಷ್ಟಿನ ಗಂಟ ಇದ್ದು ಅತ್ತಾಗ ಆಗೋದು ಬಿಟ್ಬಿಟ್ಟು ಅನ್ಕಲಿ ಆಮ್ಯಾಕ ರೆಸ್ಟ್ ಇರ್ಬೇಕವ
ಹ್ಞೂ ಹ್ಞೂ ಅದೇ ಅದೇ ರೆಸ್ಟ್ ತಗೋಬೇಕು.
ಅಂತ ಹೇಳಿದ್ರಲ್ಲ.
ಹ್ಞೂ
ಅಕ್ಕ ನಾನು ಮಾಡ್ಸಿಸ್ಕೊಂಡಿಲ್ಲ ಬಂದ್ಬಿಟ್ಟು.
ಹ್ಞೂ
ಹ್ಞೂ ನನ್ನ ಹೆಣ್ಮಕ್ಳವರೆಲ್ಲ ಈ ನಮ್ಮ ನಾಗಿಂದ್ರ ಹೆಂಗೆ ಮಾಡಿಸ್ಬಿಡಮ್ ಕಲೆ ಆಪ್ರೇಷನ್ ಅಂದ್ರೆ ಒಂದು ಕಾಲಿಗೆ ಐದು ಸಾ ಐದು ಲಕ್ಷ ಕಟ್ಟಬೇಕು, ಇನ್ನೊಂದು ಕಾಲಿಗೂ ಐದು ಲಕ್ಷ ಕಟ್ಟಬೇಕು.
ಹ್ಞೂ ಅದೇ ಅದೇ ಅದೇ.
ಬೇಡ ಬಿಡು, ಅದು ಯಾಕೆ ಇರೋ ಅಷ್ಟಿನ ಗಂಟೆ ಇದ್ದು ಹೆಂಗೆ ದೊಣ್ಣೆ ಊದ್ಕೊಂಡು ತಿರ್ಗಾಡ್ಕೊಂಡು ಅಕಸ್ಮಾತ್ ಆಗಲ್ಲ ಅಂದಂಥ ಕಾಲ್ಕ ಹೆಂಗೆ ಆಯ್ತದ ಬಿಡು ಕುಸು, ಯಾ ನಮ್ಮೇನು ಸಾಲ ಕಾಲ ಇಟ್ಕೊತಿದ್ಮ ಬೇಡ, ನಿಮ್ಮ ಸಾಲ ಮಾಡ್ಬಿಟ್ಟು ನಾವ್ಯಾಕೆ ಹೋಗ್ಬೇಕು ಅಂದ್ಬಿಟ್ಟು ಹೋಗ್ಲಿಲ್ಲ ಅಷ್ಟೇ, ಆಪ್ರೇಷನ್ಗೆ ಹೋಗ್ಲಿಲ್ಲ.
ಹ್ಞೂ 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 ಅದೇ ಅದೇ.
ಹ್ಞೂ ಇಷ್ಟೇ ಈ ಇಷ್ಟಕ್ಕೆ ಈ ಈ ಥರ ಅಂತಾರ ಅಷ್ಟೇ. ನಮ್ಮ ಮನೇಲೂ ಅಂತಾರ ಕುಸು ನನ್ನ ಹೆಣ್ಮಕ್ಳು ಭೀ, ನೀನು ಕೂತ್ಕೊಳ್ಳೋಕ್ಕಾಗಲ್ಲ ನಿನ್ನ ಕೈಲಿ, ನಿಂತ್ಕೊಳ್ಳೋಕ್ಕಾಗಲ್ಲ ನಿನ್ನ ಕೈಲಿ, ಯಾತಕ್ಕೆ ಹೋದೆ ನೀನು ಅಂತಂತಾರೆ.
ಹ್ಞೂ
ಏನೋ ನಮ್ಮ ಕಾಲ ನಾನು ತುಂಬಿಸ್ಕಮ್ಮ, ಒಬ್ರ ಕೈಲಿ ತೂ ಅನ್ಸಿಸ್ಕೊಂಡು ಇರ್ಬಾಸ್ತು ಅನ್ ಅಂದ್ಬಿಟ್ಟು ಕಾಲ ತುಂಬ್ತಾವನೆ ಅಷ್ಟೇ.
ಹ್ಞೂ ಹ್ಞೂ ಸ್ವಾಭಿಮಾನವಾಗಿರೋ ಅಂತ.
ಯಾಕ ಹಾಂ ಇಲ್ವೇಡ ಈಗಿನ ಕಾಲದವರು ನಮ್ಮ ಕಂಡಕ ಸೊರಗ್ ಸುತ್ತಲಕ ಕೂಸು.
ಹಾಂ ಅದೇ ಅದೇ.
ಅವಾಗ ನಮ್ಮ ಒಡಿಸ್ಕೊಂಡ್ಮು, ನಮ್ಮ ಗಂಡಿನ ಕಲಿ ಬಡಿಸ್ಕೊಂಡ್ಮು. ಈಗ ಈಗ ಬಡಿಸ್ಕೊಂಡ್ರ ಅವರು ಹೋಗು ಕೆಲ್ಸಿದ್ರು ನೋಡು ಹೋಗು ಅಂತಾರ.
ಹ್ಞೂ ಗಂಡನಿಗೆ ಬೈತಾರ ನೀ?
ಇಲ್ವಾನ?
ಹಾಂ. ಆಮೇಲೆ ನೀವೆಲ್ಲ ಅತ್ತ ಸೊಸ ಮಾತು ಮಾವ ಅತ್ತ ಅಂದ್ರ ಒಂದು ಭಯ ಇರ್ತಿತ್ತು.
ಹಾಂ ಹಾಂ ಭಯ ಇರ್ತಿತ್ತು.
ಹ್ಞೂ ಈಗಿನವರು ಇಲ್ಲ ಅಂದ್ರೆ ಹಾಂ ಹಾಂ
ಹಾಂ ಹಾಂ ಹಾಂ ಭಯ ಭಯ ಇಲ್ಲವ, ಭಯ ಇದ್ದದ ಅವ್ರಗಳ್ಗ ಭಯ ಇಲ್ಲವ.
ಈಗ ಈಗ ಬಂದ್ರೆ
ಹಾಂ ಇವಾಗ ಬಂದಿ ಕಣ, ಅವ್ರಿಗೆ ಭಯ ಇದ್ದದವ, ಅವ್ರಗಳ್ಗ ಭಯ ಇಲ್ಲ ಅಂದ್ಬಿಟ್ಟು ಸುಮ್ಮನೆ ಕಾಲ ತುಂಬ್ತಾನೆ ಅಷ್ಟೇ ಕಟ್ಟಿಸು.
ಹಾಂ ಅದೇ ಅದೇ ಅದೇ. ಇದೇನಮ್ಮ ಸಾಂಬಾರ?
ಸಾಂಬಾರವ ಬೇಳೆ ಸಾಂಬಾರು, ಹಾಂ ತರಕಾರಿ ಸಾಂಬಾರು ಮಾಡ್ಕೊಬಂದೀನಿ.
ಬೇಳೆ ಸಾಂಬಾರು ಮಾಡಿದಾರೆ? ಹಾಂ ಸರಿ ಸರಿ.
ಹ್ಞೂ ಭಾನುವಾರ ಬುಧವಾರ ದಿನಕ್ಕೆ ಒಂದುವರೆ ಕೆ ಜಿನ ಮಾಂಸ ತರ್ಸ್ಕೊಂಡು ಈ ಬಸ್ನವ್ರು ಹೇಳ್ತಾರವ, ಸಾಂಬಾರು ಮಾಡಿಕೊಡು ರಾಗಿ ಮುದ್ದೆ ಮಾಡು ಅಂತಾರೆ.
ಹಾಂ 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 ಮಾಡಿದಾರೆ ನಾನ್ ವೆಜ್ಜು ಮಾಡಿದಾರೆ ಹಂಗಾರೆ ಭಾನುವಾರ ಬುಧವಾರಕ್ಕೆ ಚಿಕನು ತರಿಸ್ಬಿಟ್ಟು ಮಾಡಿದಾರೆ.
ಅವ್ರಿಗಾಗ ಮಾಡ್ತಾರೆ. ಹ್ಞೂ ಭಾನುವಾರ ಬುಧವಾರ ಚಿಕನ್ ತರಿಸ್ಕೊಂಡವ ಮಾಡ್ಕೊಂಡು ಬರ್ತೀನಿ.
ಹ್ಞೂ ಈಗ ಮತ್ತೆ ರೇಟ್ ಎಲ್ಲ ಹೇಗೆ ಮಾಡಿದ್ರಿ?
ರೈಟವ ಒಂದು ನಾಲ್ಕು ಪೀಸ್ಗೆ ನಲ್ವತ್ತು ರೂಪಾಯಿ ಅವ.
ಓ ಸುಮ್ಮನೆ ಒಂದು ನಾಲ್ಕು ಅಲ್ಲ ಅಷ್ಟು ಇಷ್ಟು ಅಂತ ನೀವು ಇಲ್ಲ ನೀ
ಇಲ್ಲ ಏನಾದ್ರು ಬೇಕಾದ್ರೆ ಅವ್ರಿಗೆ ಒಂದು ಹಾಕ್ಬಿಡ್ತೀನಿ, ಒಂದು ಐದು ಪೀಸ್ ಆರು ಪೀಸ್ನ.
ಹಾಂ ಅಂದ್ರೆ ಸುಮ್ಮನೆ ಲೆಕ್ಕ ಇಲ್ಲ, ಸುಮ್ಮನೆ ಹಾಕ್ತಿದ್ರೇನಿ.
ಹಾಂ ಅಷ್ಟೇ.
ಮನೇಲಿ ಊಟ ಕೊಟ್ಟಾಗ ಕೊಡ್ತಿದ್ರೇನಿ.
ಹಾಂ,
ಯಾರು ಮಾಡಮ್ಮ?
ನಿಮ್ಗೆ ಹೋಟ್ಲಲ್ಲಿ ಮಾಡೋಕ್ಕೆ ಅನ್ನೋ ಥರ ಇಲ್ಲ ಇದು, ಮನ ಥರನೇ ಏನೇ ಬಂದು ಊಟ ತಿಂಡಿ ಮಾಡೋರ್ಗೆ.
ಹಾಂ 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 ಹಂಗ ಮಾಡ್ಕೊಂಡು ಕಾಲ ತುಂಬ್ತಾನೆ ಅಂತೀಯ.
ಹಾಂ, ಬಂದು ಊಟ ತಿಂಡಿ ಮಾಡೋರ್ಗೆ ಇದು ಮನೇಲಿ ತಿಂದಂಗೆ ಆಗಬೇಕು ಹಂಗ
ಹಾಂ, ಅನ್ನ ಅಲ್ಲಿ ಸೌದವಲ್ಲ ಮಾಡ್ಕೊಂಬತ್ತೀನವ, ಮನೇಲಿ ಸೌದವಲ್ಲ ಮಡಿಕೊಂಡಿನವ, ಅಲ್ಲಿಂದ ಅಲ್ಲಿ ಮಾಡ್ಕೊಂಬತ್ತೀನವ, ಇಲ್ಲಿ ಈ ಥರ ಕಾಲ ತುಂಬ್ತಾನೆ.
ಮನೇಲಿ. ಹಾಂ ಹಾಂ ಹ್ಞೂ ಸರಿ.
ಇಲ್ಲವ, ನಾವೇನು ಹೊತ್ಕೊಂಡು ಹೋಗಲ್ಲವ. ಯಾನು ಹೊತ್ಕೊಂಡದ ಮುಕ್ಕುಸು ನಾವ, ಯಾನು ಹೊತ್ಕೊಂಡೋಗಲ್ಲ
ಹಾಂ ಅಲ್ವಾ, ಏನೂ ಇಲ್ಲ. ಹಾಂ, ಇರೋ ಗಂಟ ಒಂದು ಪ್ರೀತಿ ವಿಶ್ವಾಸ ಅಷ್ಟೇನೆ.
ಅಸ್ತಿಯವ ಇಲ್ವಾ ಒಂದು ಮಾತು ಕಥ ಇಲ್ವಾ, ಸುಮ್ಮನೆ ಕೂ ಅಲ್ಲಿ ಕೂತಿರ್ಬೇಕು ಇಲ್ಲೂ ಕೂತಿರ್ಬೇಕು ಕುಸು ಅಂದ್ಬಿಟ್ಟು ಇಲ್ಲಿಗೆ ಕಾಲ ತುಂಬಕ್ಕೆ ಬರ್ತೀನಿ ಅಷ್ಟೇವ.
ಹಾಂ, ಜನಗಳ ಜೊತ್ಕ. ಹಾಂ ಹ್ಞೂ ಹಾಂ ಹಾಂ ಹಾಂ
ಆಗಲೂ ನಮ್ಮ ಮಂಜಾನಾಗಿಂದ್ರ ಇಬ್ರು ಬೇಡ ಬೇಡ ಅಂತಂತಾರ.
ಹಾಂ ಹಾಂ
ಏ ನಾ ಏನ ಅಷ್ಟೊಂದು ಮಾಡ್ಕೊಂಬಿಟ್ಟಣ ಕೂತ್ಕ, ನಾನು ಇಷ್ಟೇ ತನ ಮಾಡ್ಕೊಳ್ಳೋದು ಅಂದ್ಬಿಟ್ಟು ಇಷ್ಟರಲ್ಲಿ ಕಾಲ ತುಂಬ್ತಾನೆ ಅಷ್ಟೇ.
ಹಾಂ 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 ಸರಿ ಸರಿ.
ಹ್ಞೂ ಯಾನ್ ಮಾಡಮ್ಮ ಕುಸು, ಮನೇಲಿ ಕೂತ್ಕೊಳಕ ಬೇಜಾರು ಕುಸಕ್ಕಿ.
ಅದೇ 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 ಹ್ಞೂ
ಹ್ಞೂ ಮನೇಲಿ ಯಾನಾರು ಕೂತ್ಕೊಂಡೇವ, ಹ್ಞೂ ಕೂತ್ಕೊಳಕ್ಕಾಗೋದಿಲ್ಲ.
ಅದೇ ತಾನೆ.
ಈಗ ಈ ಥರ ಕಾಲ ತುಂಬ್ತಾನೆ ಅಷ್ಟೇ ಯಾಕೆ ಕೂತು
ಹ್ಞೂ
ಇನ್ಯಾನ್ ಮಾಡೋಕ್ಕಾಗ್ತದವ ನಮ್ಮ?
ಆದ್ರೂ ಇದು ಮಾಡೋದನ್ನ ಖುಷಿ ಖುಷಿಯಾಗಿ ಮಾಡ್ತಿದ್ರಲ್ಲ ನೀವು.
ಹಾಂ, ಯಾನ್ ಮಾಡೋಕ್ಕಾಗ್ತದವ ಇನ್ನು ಒಬ್ಬರ ಜೊತೆಲಿ ಹೇಳಕ್ಕದ್ದ.
ಹಾಂ ಹಾಂ
ಇನ್ನು ಮಾ ಮಕ್ಕ ಬೇಡ ಮಾತಾಡ್ ಮಾಡಬೇಡ ಅಂದರು ಮಾಡ್ತಲ್ಲ ಇವ, ನಾವೇನು ಮಾಡಮ್ಮು ಅಂತಂತಾರ. ಹೆಣ್ಮಕ್ಳು ಹೇಳ್ತಾವ್ರವ, ಮಾಡಬೇಡಕ್ಕವ ಸಾಕಲ್ವ ನಿಂಗೆ ಅಂತಂತಾರ.
ಹಾಂ
ನಾನೇ ದೊಡ್ಡ ಸೊಸ ಕುಸು, ಊಟ ತಿಂಡಿ ಬಿಸಿನೀರು ನೀರು ಕಾಯಿಸಿ ಮಡಗೋದು, ನನ್ನ ಮಕ್ಕಳು ನೋಡ್ಕೊತಾಳಕ್ಕವ.
ಏನಮ್ಮ ದೊಡ್ಡ ಸೊಸ. ಹಾಂ ಹಾಂ ಹ್ಞೂ ಚೆನ್ನಾಗಿ ನೋಡ್ಕೊತಾರ ಒಟ್ಟಿನಲ್ಲಿ. ಹ್ಞೂ ಹ್ಞೂ ಹಾಂ ಅದೇ ತಾನೇ ಬೇಕಿರೋದು ತಗೊಳ್ಳಿ.
ನಮ್ಮ ನಾಗಿನ ಹೆಂಡ್ತಿ ದೊಡ್ಡವ ನೋಡ್ಕೊತಾಳಕ್ಕವ. ಹಾಂ, ನೋಡ್ಕೊತಾಳಕ್ಕವ ಅವಳೇ.
ಹಾಂ, ನಿಮ್ಗೆ ಅದು ಒಟ್ಟಲ್ಲಿ ಅದ್ರನ್ನ ಆದ್ರೂ ನೀವು ಬೇಜಾರು ಕಳೆಯಕ್ಕೆ ಇಲ್ಲಿಗೆ ಬರ್ತಿದ್ದೀರಿ ಅಷ್ಟೇ.
ಬರ್ತೀನಿ ಅಕ್ಕಿ ಯಾಕೋ ಇನ್ಯಾನು.
ಹಾಂ, ಮನೇಲಿ ಹೋಗ್ಬೇಡಿ ಅಂದ್ರೂ ನೀವು ಬೇಜಾರು ಕಳೆಯಕ್ಕೆ ಇಲ್ಲಿ ಬರ್ತಿದ್ದೀರಿ.
ಹಾಂ ಹಾಂ
ಹ್ಞೂ
ನಾನು ಆಗದೆ ಆದ್ರೆ ನಮ್ಮ ನಾಗಿನ ಹೇಳ್ತಾರೆ ಕುಸು ಬಸ್ನವರು, ಯಾ ಕಡೆ ಹೋಗೋ ಹುಷಾರಿಲ್ಬೇಡ ಬಂದಿಲ್ವಲ್ಲ ಕೇಳ್ತಾರೆ.
ಹಾಂ, ಬಂದಿಲ್ವಲ್ಲ ಅಂತ ಕೇಳ್ತಾರ ನೀ. ಹಾಂ, ಒಂದಿನ ಎರಡು ದಿನ ನೀವು ಬರ್ದಾರ ಅವರೇ ಬಂದು ಕೇಳ್ತಾರ ಪುನಃ.
ಬರ್ದೆ ಅವರೇ ಕೇಳ್ತಾರೆ.
ಹಾಂ
ಇದೇ ನಮ್ಗೆ ಎಲ್ಲಿ ಇದನ್ನೆಲ್ಲ ಕಡೆ ಊಟ ತಿಂಡಿ ಅವೇ ಒಂದು ಸ್ವಲ್ಪ ಎಷ್ಟೋ ವಾಸಿ ಕಡ ಕುಸು ಅಂತ ಹೇಳ್ತಾರೆ.
ಹ್ಞೂ ಹ್ಞೂ
ಹುಷಾರಿಲ್ಲ ಹಂಗೆ ಹಿಂಗೆ ಅಂತ ಅವನೇ ಹೇಳ್ತಾನ ಕುಸು.
ಹಾಂ
ಹ್ಞೂ ಹುಷಾರಿಲ್ಲ ಹಂಗೆ ಹಿಂಗೆ ಕಣ ಅಂತ. ಯಾನ್ ಮಾಡಮ್ಮವ ಕಾಲ ತುಂಬಬೇಕು ಅಷ್ಟೇ.
ಅವಾಗೆಲ್ಲ ಅಮ್ಮ ಊಟ ತಿಂಡಿಗೆ ಕಷ್ಟ, ಬರೀ ಮುದ್ದ ಇಂಥವನ್ನೇ ತಿನ್ಕೊಂಡು ಬರ್ತಿದ್ರಿ.
ಹಾಂ ಹಾಂ ಬರ್ತೀನಿ.
ಆದ್ರೆ ಇವತ್ತಿನ ದಿನ ಊಟ ತಿಂಡಿ ಎಲ್ಲ ಅಚ್ಚುಕಟ್ಟಾಗದ, ಎಲ್ಲ ಇದ್ದದ.
ಹಾಂ ಹಾಂ ಹಾಂ
ಆದ್ರೂ ಹಳಬ್ರಷ್ಟು ಗಟ್ಟಿಯಾಗಿ ಇವತ್ತಿನವರು ಇಲ್ವಲ್ಲ.
ಹಾಂ ಆವಾಗ ಇವಾಗ ತಿಂತಾರಲ್ಲ.
ಈಗ ಇವತ್ತು ಅಮ್ಮ ಒಂದು ನಲವತ್ತು ವರ್ಷ ಐವತ್ತು ವರ್ಷ ಬರೋದೇ ಹೆಚ್ಚು, ಹಂಗೆ ಆಗ್ಬಿಟ್ಟದ.
ಹಾಂ ಹೆಚ್ಚು ಆಗ್ಬಿಟ್ಟದ.
ನೀವು ಹಳಬ್ರುಗಳು ಅವಾಗ ಊಟ ತಿಂಡಿ ಆರೋಗ್ಯ ಅವೆಲ್ಲ ಲೆಕ್ಕಾಚಾರದಲ್ಲಿ.
ಹಾಂ ಹಾಂ ನಾವು ಸೊಪ್ಪು ಚಂದನೆ ತಿಂದು ಕಾಲ ತುಂಬಿರೋದಕ್ಕೂ ನಮ್ಮ ನಾವೇನ ಆವಾಗ ಮಾಂಸಕ್ಕೆ ಕಮ್ಮಿ ಆದ್ರು ಈ ಮಾಂಸ ತಂದ್ಕೊಡಕ್ಕೆ ಕಾಸಿಲ್ಲ ಆಗ.
ಹಾಂ ಹಾಂ ಅದೇ ಅದೇ ಅದೇ.
ಮಾಂಸ ತಂದು ಕೊಡಕ ನಮ್ಗೆ ಕಾಸಿಲ್ಲ ಕುಸು ಅವ್ರುಗಳ್ಗ.
ಹಾಂ,
ಮಾಂಸ ಕಮ್ಮಿ ಆಗಿದ್ರು ಕುಸು ನಮ್ಗೆ ಮಾಂಸ ತಂದು ಕೊಡಕ ಕಾಸಿಲ್ಲ.
ಅದೇ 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 ಕಾಸಿಲ್ಲ.
ಇವಾಗ ಅಲ್ಲಾರು ತೂಕ, ಆವಾಗ್ಲಾರು ಗುಡ್ಡ ಗುಡ್ಡ ಲೆಕ್ಕ ಗುಡ್ಡ ಮಾಂಸ.
ಹಾಂ, ಗುಡ್ಡ ಗುಡ್ಡ ಲೆಕ್ಕ, ಗುಡ್ಡ ಮಾಂಸ. ಹ್ಞೂ,
ಆವಾಗ ನಾವು ಒಂದು ವಾರಕ್ಕೊಂದು ದಿನಾನೂ ಇಲ್ಲ, ಒಂದು ತಿಂಗ್ಳಿಗೆ ಎರಡು ತಿಂಗ್ಳಿಗೆ ಯಾವಾಗಲ ಒಂದ್ಸತಿ ಅವ್ರಿಗೆ ದುಡ್ಡುಗ ದುಡ್ಡು ಎಲ್ಲಿತ್ತು ಇವಾಗ?
ಯಾವಾಗಲ ಒಂದ್ಸಲ ಏನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಧನ್ಯವಾದಗಳು.
ಮರ್ಗ ಮಾಡ್ದಂದ್ರೆ ಅವ್ರುಗಳು ಒಪ್ಪಲ್ಲ ಒಪ್ಪಲ್ಲ.
ನೀವು ಮಾಡೋದು ಒಪ್ಪಲ್ಲ ಅಂದರೆ? ಹ್ಞೂ
ಏ ಯಾನ್ ಚಂದ ಯಾನ ಖಾರ ಉಪ್ಪು ಇಲ್ಲ ಅಂತ ಬೇಕಾದ್ರೆ ಅವರೇ ಹೇಳಿದ್ರು ನಮಗೆ ಬುದ್ಧಿನ ಕೂತ್ಕೊಳ್ಳಿ
ಹ್ಞೂ ಅಂದ್ರೆ ಇವಾಗಿನ ಅವರು ರುಚಿ ನೋಡ್ತಾರೆ, ಎಲ್ಲ ಏನೇ ಮಾಡಿದ್ರು ಏನೇ ತಿಂದ್ರು ಚೆನ್ನಾಗಿರ್ಬೇಕು ಅಂತ ರುಚಿ ನೋಡ್ತಾರೆ.
ಹಾಂ, ಚೆನ್ನಾಗಿರ್ಬೇಕು ರೋಟಿನ.
ಈಗ ನಾವು ರುಚಿನ ಪಚಿನ ಹೆಂಗೋ ನೀವು ಆಗ ಕಾಲ ಕಳ್ಕೊಂಡು ಹೋಯ್ತಿದ್ರಿ.
ಹಾಂ, ಮುಂಡ್ ತಗೊಂಡು ಕುಟ್ಕೊಂಡು ಒಳ್ಕಲ್ಲ ಆಡ್ಸ್ಕೊಂಡಿದ್ದಾರೆ ಈಗ, ಒಳ್ಕಲ್ಲ ಆಡ್ಸ್ಕೊಂಡಿದ್ದಾರೆ ಈಗ.
ಹ್ಞೂ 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 ಅದನ್ನೇ ಹೇಳಿ.